ಇದಕ್ಲೆ ಇದಕ್ಕೆ ಹಿಂಗೆ ಅಳ್ತಾ ಕೂತಿದ್ದಿ?
ಅಯ್ಯೋ ಅಯ್ಯಪ್ಪ, ಕತ್ ಮುರಿದೋಗದೆ.
ಯಾಕೆ, ಏನಾಯ್ತಲೇ? ಚೆನ್ನಾಗೈತಲ್ಲ?
ಅಯ್ಯೋ ಹೋಗೋ ನೀನು ಬಾಯ್ ಉಣ್ಣಾಕ ಹೋಗೋ ಮುಂಡೆ ಮಗನೇ, ನೀನ್ ಸೇರು ತಾವಿಂದ ನನ್ಗೆ ಇದಾಗೋಯ್ತು. ಅಲ್ಲ, ಇವ್ನ್ ನೋಡೋದಲ್ದ ಇವ್ರು ಅವ್ನ ಕರೆದ ಮಾಡ್ಸ್ಕೋಬೇಕು ನೋಡು, ಎಷ್ಟು ಹಣೆ ಬಂದಿರೋದು.
ಏನ, ಅವಳೇ ಕೊಡೆಯಕ್ಕೆ ಹೋಗಿದ್ಲು ನಿನಗೆ?
ಅಲ್ಲ, ನಾನು ಪಡಗ್ ನಾನು ಕುಂತಿರೋಳಗೆ ಹೇಗ್ ತುಂಬ ಅಂದ್ಬಿಟ್ಟು ಹಿಡ್ಕೊಂಡ್ ತಲೆ ಮುಂದೆ ಹಿಡ್ಕೊಂಡ್ ಕತ್ತನ ಉಲ್ಸ್ಬಿಟ್ಲು. ಕತ್ತ ಎತ್ತಕ್ಕಾಯ್ತಿಲ್ಲ ನನಗೆ ಗೊತ್ತಾ? ಅಯ್ಯೋ ದೇವ್ರೇ, ನನ್ನಂತ ಖರಾಬ್ ಗಾಡಿ ಇರ್ಬಾರ್ದು ಕಣಪ್ಪ. ಅಯ್ಯೋ ಭಗವಂತನೇ, ನನ್ನಂತ ಖರಾಬ್ ಗಾಡಿ ಇರ್ಬಾರ್ದು. ಏನಾರು ದೇವ್ರೇ, ನನಗೆ ಸಾವು ಕೊಡಕ್ಕಿಲ್ವಲ್ಲೇ. ಅವು ಇಲ್ಲ ಅಪ್ಪಿನ ತವಲಿಗೆ ನನ್ನ ಕಟ್ಕೊಂಡ್ ಗಂಡು ಒಳ್ಳೆಯವರಲ್ಲ, ಸೇರಿದ ಅತ್ತೆ ಮಾವರು ಒಳ್ಳೆಯವರಲ್ಲ. ನನ್ನ ಪರಿಸ್ಥಿತಿ ಹಿಂಗಾಗೋಯ್ತಲ್ಲ. ಅಯ್ಯೋ ದೇವ್ರೇ, ಯಾಕಪ್ಪ ನನಗೆ ಹಿಂಗೆ ಕಷ್ಟ ಕೊಟ್ಟೆ? ಹಿಂಗೆಲ್ಲ ಕಷ್ಟ ಕೊಡೋದಕ್ಕೆ ಒಂದೇ ಸತಿ ಸಾಯಿಸ್ಬಿಡಪ್ಪ ದೇವ್ರೇ.
ಅದಕ್ಲೆ ಅದಕ್ಕೆ ಗತ್ತಿ ಸುಮ್ ಕುತ್ಕೋ ಲೇ. ಹಿಂಗೆ 3-4 ದಿವಸದಿಂದ ನೀನು ಹೇಳ್ದಂಗೆ ಹೋದಲ್ಲ ಅಂತ ಹಂಗೆ ಬೋದೆ ಒಂದು ಏಟು ಹೊಡ್ದೆ. ಗಂಡ ಆದನು ಹೊಡಿತಾನೆ ಹಂಗನ್ಕೊಂಡು ನಾನು ಕತ್ ನುರ್ಚುದ್ ನಾ ಹಿಂಗೆ ಮಾತಾಡ್ತಿದ್ದಿಲ್ಲ ನೀನು. ಅವ್ವು ಯಾಕೆ ಬಂದಳು ನಿನ್ನ ಕತ್ ನುರ್ಚಕ್ಕೆ?
ನಾನು ಯಾಕೆ ಸುಳ್ಳು ಹೇಳೋದು ಮಾರಯ್ಯ? ನನಗೆ ಕತ್ನಿ ಎತ್ತಕ್ಕಾಯ್ತೇ ಇಲ್ಲ. ನಾನು ಪಡಗ್ ನಾನು ಏನು ಅಂದಿಲ್ಲ. ಅಲ್ಲ, ನನಗೆ ಹೊಡೆದು ಹೊಟ್ಟೆ ಉರ್ಸುದ್ ನನ್ನ. ಈ ಬುದ್ಧಿ ಕಲ್ತವ್ರ ಯಾರಪ್ಪ ಹಿಂಗೆ ಹೇಳ್ಕೊಟ್ಟು ನನಗೆ ಹೊಡೆಸ್ತಾ ಇದಾರು ಅಂತ ಅಂದೆ ಅಷ್ಟೇ. ಅಷ್ಟಕ್ಕೆ ಹೇಗ್ ಬಂದು ಕತ್ತ ಉಲ್ಸ್ಬಿಟ್ಲು.
ಅಲ್ಲ, ಅಷ್ಟಕ್ಕೆ ಅವ್ವ ಯಾಕೆ ಬಂದ ನಿನ್ ಹೊಡ್ಯಕ್ಕೆ? ಲೇ, ಸುಮ್ ಕುತ್ಕೋ ನೀನು. ಸುಮ್ಮನೆ ಏನೇನೋ ಮಾತಾಡಬೇಡ ನೀನು.
ಹೋಗು, ನನ್ನ ಮೇಲೆ ಎಲ್ಲಿ ನಂಬಿಕೆ ಇರೋದು ನಿನ್ಗೆ? ನನಗೆ ನನ್ನ ಮೇಲೆ ಎಲ್ಲಿ ನಂಬಿಕೆ ಇರೋದು? ಇಲ್ಲ ಕಣ್ಬಿಡು. ಸುಮ್ಮನೆ ನಾನು ಹಂಗೆ ಆಡೋದು ಅಷ್ಟೇ. ಆಳ್ಮನೆ ಜನ್ಮ ಇರೋದೇ ಬೇಡ, ಹೋಗು. ಇದ್ದೇನಾಗಬೇಕಾಗಿತ್ತು ಎಲ್ಲರ ಕೈಲೂ ನನ್ನ ಮಾತು ಕೇಳ್ಕೊಂಡು ಕೇಳ್ಕೊಂಡು ಇಲ್ದರೇನು. ಅದ ಅವಳು ಯಾವಳು ನನಗೆ ಬಂದು ಕತ್ ನುಚ್ಚಕ್ಕೆ ನನ್ನ ಯಾಕೆ ಸಾಯ್ಸಕ್ ನಿಂತಿದ್ದಾಳು? ಅವಳು ತೊಡಗಲಿದ್ದೀನಿ ಅವಳು ನಿಮ್ಮವ್ವ. ಅವಳನ್ನ ಸುಮ್ಮನೆ ಬಿಡಕ್ಕಿಲ್ಲ, ನಾನು ಮಾತ್ರ ಹೇಳ್ತಾನೆ. ಕಂಪ್ಲೇಂಟ್ ಕೊಡ್ತೀನಿ, ನಿನ್ನ ಮೇಲೂ ಕೊಡ್ತೀನಿ, ಅವಳ ಮೇಲೆ ಕೊಡ್ತೀನಿ.
ನಾನು ಎಷ್ಟು ಸತಿ ಹೇಳಿದೆನೋ ಅವ್ವ ಸುದ್ದಿಗೆ ಹೋಗ್ಬೇಡ ಅಂತ. ನೀನು ಅವಳೆ ಸುಮ್ಮನೆ ಇರಕ್ಕಿಲ್ಲ ಅವಳೆ ನೀನು. ನಡಿ, ಹಾಸ್ಪಿಟ್ಲಿಗೆ ಹೋಗದ.
ಯಾವ ಹಾಸ್ಪಿಟ್ಲ್ಗೂ ಬೇಡ, ಏನು ಬೇಡ ಗತ್ತು ಹೋಗಪ್ಪ ತಗೆ. ನಿಮ್ಮ ಸಮಾಜ ಬೇಡ ಕಣ. ನೀನು ನ್ಯಾಯವಾಗಿ ಕೆಲ್ಸಕ್ಕೆ ಹೋಯ್ಕಿಲ್ಲ ಒಂದು ಸಂಘದಲ್ಲಿ. ಈಗ ನಾನಾರೇ ಹೋಗೋದ ತಗೆ. ಈ ಮುಂಡೆ ಮಗ ಇವನ್ ಸಂಘ ತೀರ್ತಕ್ಕಿಲ್ಲ ಅನ್ಕೊಂಡು ನಾನು ಅನ್ಕೊಂಡ್ರೆ ಈ ಕತ್ ಮೂರ್ ಕುಣ್ಸವಳೆ ನಿಮ್ಮವ್ವ. ಹೆಂಗ್ ಮಾಡನೆ ನಾನು? ಹೆಂಗ್ ಮಾಡನೆ ಹೇಳು? ನಿಮ್ಮವ್ನ ಹೊಟ್ಟೆಲೆ ಹುಟ್ಟಿದ್ರೆ ಅವಳು ಈ ಕೆಲಸ ಮಾಡ್ತಿದ್ಲ?
ನಮ್ಮ ಅವ್ವನ್ಗೊಳ್ಳೆ ಬುದ್ಧಿ ಇಲ್ಲಕ್ಕ, ಸುಮ್ಕಿರು. ಎಷ್ಟು ಹೇಳೋದು ಎಷ್ಟು ಹೇಳಿದ್ರು ಒಳ್ಳೆ ಕೇಳಕ್ಕಿಲ್ಲ ತಾಗೆ. ನಾನು ಏನೇ ಮಾಡಾನೆ, ನಾನು ಏನು ಮಾಡಾನೆ ಹೇಳು? ಏನು ಒಂಥರ ಅಡಕಿಲ್ಲ ನಮ್ಮ ಅವ್ವಕತ್ತು ಹೋಗು. ಅವಳಿಗೆ ಹೇಳೋನು, ನಿನ್ಗೆ ಹೇಳೋನು. ನಾನು ಹೇಳ್ದೆ ಬೇಡ ಕಲೆ, ಬೇಡ, ಸುಮ್ಕಿರ್ಲೆ, ಯಾಕೆ ಸಾಲ ಮಾಡ್ಕೊಳ್ಳೋದ? ಯಾವ ಸಂಘನೂ ಬೇಡ, ಏನು ಬೇಡ, ಯಾವ ಸಂಘ ತಗೊಂಡು ಮನೆ ರೆಡಿ ಮಾಡ್ಸೋದು ಬೇಡ, ಇರೋ ಮನೆ ಚೆನ್ನಾಗದಲ್ಲ ಅಂತಂದರೆ ಚೆನ್ನಾಗಿರೋ ಮನೆ ನೀನು ಏನಾಗಿತ್ತವ ಮನೆ? ಹಾಂ, ಚೆಂದಾಗಿತ್ತು. ಇದ್ದಿದ್ದೆಲ್ಲ ನೀವು ರೆಡಿ ಮಾಡಿಸ್ತೀನಿ ಅಂದ್ಬಿಟ್ಟು ನೀನು ಸಾಲ ಸೂಲ ಮಾಡ್ಕೊಂಡು ಮನೇಲಿ ಇದ್ದಿದ್ದ ಐಟಮ್ಗಳೆಲ್ಲ ಎಸ್ಬಿಟ್ಟು ಹೊಸವೇ ಬೇಕು ಅನ್ಕೊಂಡು ತಗೊಂಡೆ. ಇವತ್ತು ಸಾಲ ಆಗಿ ಈಗ ಸಂಘದವರು ಮನೆ ತಗ ಸುತ್ತ ಕುಂತಾರೆ ಸಾಲದವರು. ಹೆಂಗೆ ಆಗ್ಬೇಡ, ಹೆಂಗೆ ಆಗ್ಬೇಡ ಹೇಳು? ಏನು ನೆಮ್ಮದಿ ಇರ್ತದೆ ಮನ್ಸಂಗೆ? ನೆಮ್ಮದಿ ಇರಲೇ ಬೇಕಾಗಿರೋದು ಮುಖ್ಯವಾಗಿ. ಅದೇ ಇಲ್ಲ ಅಂದಮೇಲೆ ಹೆಂಗ್ಲೆ?
ಏನು ನನಗೂ ಆತಾಗ ಕೆಲಸ ಮಾಡಿ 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 ಸಾಕಾದಂಗೆ ಆಗದೆ. ಒಂದು ದಿವಸ ನಿಮ್ಮದೇ ಅಕಸ್ಮಾತ್ ರಜೆ ಹಾಕಂಗೆ ಇಲ್ಲ. ಭಾನುವಾರ ಕೆಲ್ಸಕ್ಕೆ ಹೋಗ್ಬೇಕು. 3-4 ದಿವಸ ನನಗೆ ಹುಷಾರು ತಪ್ಪೇ ನಾನು ಹೋಗಿಲ್ಲ, ಇಲ್ಲಾಂದ್ರೆ ಹೋಗ್ದೇ ಇರ್ತೀನ. ಯಾವಾಗಲೂ ಹೋಗ್ಬಿಟ್ಟು ನಿನ್ನ ಕೈ ಕಾಸು ತಂದು ಕೊಡ್ತಿತ್ತಿಲ್ವಾ? ನೀನು ಇಷ್ಟಕ್ಕೆ ಹಿಂಗೆ ಹೊತ್ಕೊಂಡು ಕರ್ಕೊಂಡು ಹಿಂಗೆ ರಾಪ ಮಾಡ್ಕೊಂಡು ಕೂತ್ಕೊಂಡ್ರೆ ಮನೇಲಿ ಚಂದವ ಹೇಳು, ನನಗೆ ಮುಂದೆ ನೆಮ್ಮದಿಲ್ದಂಗೆ ಆಗೋಯ್ತದೆ ನನಗೆ. ಏನಾರೇ ಅಲ್ಲಿ ನಗ್ನಗಿತಾ ಇರಬೇಕು ಮನೇಲಿ ಹೆಂಗಸ್ರುಗಳು. ಹಿಂಗೆ ಹಿಂಗೆ ಕುಂತಿದ್ದೆ ಹಿಂಗೆ ಕತ್ತು ಮುರ್ಕೊಂಡು ನೀನು ಅನ್ಕೊಂಡು ಏ ನಡ್ಲೇ ಎದ್ದಿ ಮನೆಗೆ.
ಇಲ್ಲ ಕದ್ಬಿಡು, ನನ್ನಿಂದ ಯಾರಿಗೂ ತೊಂದರೆ ಬೇಡ ಕದ್ಬಿಡು ಬರೀಯ. ನನ್ನಿಂದ ನಿನಗೆ ಭಾಳ ತೊಂದರೆ ಆಗ್ಬಿಟ್ಟದೆ, ಅದು ಯಾಕೆ ನನ್ನಂತಳಿ ನಾನು ನಿನಗೆ ಬೇಡ ಪಾಪ. ಅಯ್ಯೋ ಹೋಗು, ಬೇಡ ಕಣ, ನನ್ನಿಂದ ಯಾರು ತೊಂದರೆ ಮಾಡೋದು ಬೇಡ, ಅನ್ಭವಿಸೋದು ಬೇಡ. ನಿಮ್ಮ ಅವ್ವನಿಗೆ ನಾನು ಕಂಡ್ರೆ ಹಾಕಿಲ್ಲ, ನಾನು ಕಂಡ್ರೆ ಕತ್ತಿಯ ಮಾತಿತಾಳೆ, ಕತ್ತಿಯ ಮಾತಿತಾಳೆ ಅವಳು. ಏನು ಮಾಡಿ ಸಾಕಾಗಿದ್ದಾಳ ಕಾಡೆ ನನಗೆ. ನಾ ತೊಡಗಲಿ ಏನು ಮಾಡಿ ಸಾಕಾಗಿದ್ದಾಳ ಕಡೆ. ಏನು ಒಬ್ಸೋದು ಏನ್ಬಿಟ್ಟು ಏನು ಬೇಕಾದಂಗೆ ಮಾಡ್ತಾ ಇದ್ದಾಳೆ. ಹೋಗ್ ನಿಂಗೆ ಅಮ್ಮನ ಕಾಸಂದ್ರೆ ನುಗ್ಗ ಕೇಳು. ಅವಮ್ಮ ಬೋದಿ ಯಾರಿದ್ರು ಮಾ ಸೊಸೆ ಹೆಸ್ರಾಗ ಆಸ್ತಿ ಬೈತಾವಳೆ ಗೊತ್ತಾ? ನಿಮ್ಮವ್ವ ಏನು ಮಾಡಿದಳು? ನಿಮ್ಮವ್ವ ಏನು ಮಾಡಿದಳು? ಬರಿಯ ಜಾಗ ಮನೆ ನಮ್ಮ ಹೆಸ್ರಲ್ಲಿ ಇದ್ರೆ ಲೋನ್ ತಗೊಂಡು ಮನೆ ಮೇಲೆ ಲೋನ್ ತಗೊಂಡು ಸಾಲ ತೀರ್ಸ್ಕೊಬೋದಾಗಿತ್ತು ನಾವು. ಏನು ಮಾಡಿದಳು ನಿಮ್ಮವ್ವ? ಏನು ಮಾಡಿದಳು? ಹೋಗು ಹೋಗು, ನೀನು ಕೇಳಕ್ಕಿಲ್ಲ ನೀನು ಕಂದ್ಬಿಡು. ಕತ್ತಲ್ಲ ನಾನು ಸಾಯಿಸೋರು ನೀನು ನಿಮ್ಮ ಅವ್ವನ ಕೇಳಕ್ಕಿಲ್ಲ ನೀನು. ಕೇಳಿಯ ನೀನು?
ಅದೇ ಕೇಳಕ್ಕಿಲ್ಲ, ಸುಮ್ಮನೆ ಬಿಟ್ಟುಟಾನ. ಹಿಂಗೆ ಹಿಂಗೆ ಕತ್ತು ಮೂರು ದುಡ್ಡು ಕಳ್ಸಿದ್ರೆ ಇಳಿಸ್ತೀನಿ ನೋಡಿ ಮುರ್ವದಿಯ. ನನಗೂ ಗೊತ್ತು ಕತೆ ಹೆಂಗೆ ಇಳಿಸ್ಬೇಕು ಅಂದ್ಬಿಟ್ಟು. ಓ ಯಾಕೆ ಕತ್ತು ಮುರಿಬೇಕು ಅವಳು? ಅವಳೇನು ಬುದ್ಧಿ ಕಲ್ಸೋದು ನಿನಗೆ? ಓ ಬುದ್ಧಿ ಕಲ್ಸೋದು ನಾನೇ ಕಲಿಸ್ತೀನಪ್ಪ. ಸರಿ ಅದವಳು ಕತ್ ಬಿಡು ಅವಳುವೆ. ನಾನೇನೋ ಓಲಿ ಓಲಿ ಸುಮ್ಮನಿರೋದ್ಕೇನೋ ಜನಗಳು ನೋಡು ಅಮ್ಮನ್ನ ಗೋಳಾಡಿಸ್ತಾರೆ ಅನ್ಕೋತಾರೆ ಅಂತ. ಓ
ಏನು ಹರ್ಕೊಂಡ್ರು ಅಷ್ಟೇ ಕಂತ ಹೋಗು, ಏನು ಹರ್ಕೊಂಡ್ರು ಅಷ್ಟೇ ಕಂತೆ. ಆಲೆ ಗುಟ್ನಲ್ಲಿ ಮಗಳಿಗೆ ಮನೆ ಬರ್ಕೊಂಡವಳೆ ಕಣಪ್ಪ. ಇಲ್ಲಾಂದ್ರೆ ಅಳಿಮೈ ಹಂಗೆ ಆರ್ಕೆ ಮುರ್ಕೆ ಸಾಮಾನು ಸರಂಜಿ ಅಂತ ತಂದ್ಕೊಟ್ಟು ತಂದ್ಕೊಟ್ಟು ಹೋಗಂಗೆ ನಾನೇ ಬಂದಿಲ್ಲ. ಮನೆ ಆಲೆ ತನ್ನ ಹೆಸ್ರಿಗೆ ಬರ್ಸ್ಕೊಂಡಿರೋದಕ್ಕೆ ಮಗಳು ಹಂಗೆ ಸೌಕರ್ಯ ನೋಡ್ತಾ ಇರೋದು, ಎಲ್ಲಾರು ನೋಡ್ತಿದ್ಲ.
ಅಂತೆ ಮನೆ ಬರ್ಕೊಟ್ಟವಳೆ, ಯಾಕಲೆ ಬರ್ಕೊಟ್ಟವಳೆ? ಯಾರ ಅಪ್ಪಂದು ಅಂತ? ಅವ್ರ ಅಪ್ಪಂದ ಮನೆ? ಓ ಮನೆಗಿನೇ ಬರ್ಕೊಡ್ಬೇಕು ಅವಳು. ಸರಿಯಾಗಿ ಮಾಡ್ತೀನಿ ಅವಳು ಕೆಲಸ. ಎಂತೆ ಮನೆ ಬರ್ಕೊಟ್ಟಿದ್ದಾಳು? ಏ ನಡಿ ಸುಮ್ಮನೆ, ನೀನು ಯಾರ್ಯಾರ ಮಾತನ್ನ ಕಟ್ಕೊಂಡು ನೀನು ಮಾತಾಡ್ಬೇಡ ನೀನು. ಅಷ್ಟು ದಕ್ಷತೆ ಎಲ್ಲಿ ಬಂದದ ಅವಳಿಗೆ? ಓ
ಹ್ಞೂ, ನೀನು ಕಾಯ್ಕ ಕೂತ್ಕೊ, ಹೋಗಿ ಕೇಳೋಕೆ ಗೊತ್ತಾಯ್ತದ ನಿನಗೆ. ಹೋಗಿ ಕೇಳೋಗು. ನಮ್ಮ ಪಡ ನಾವ್ ಇವೆಲ್ಲ ನಮ್ಮ ಸುದ್ದಿಗೆ ಯಾಕೆ ಬರ್ಬೇಕು ಅವಳು? ಏನು ಅವಳನ್ನು ತೀರ್ಸೋಳ ನಮ್ಮ ಸಂಘಗಳೆಲ್ಲ ನಮ್ಮ ಸಾಲ ಎಲ್ಲನೇ? ಅವಳ್ಯಾಕೆ ನಮ್ಮ ಸುದ್ದಿಗೆ ಬರಬೇಕು? ಏನು ಅಧಿಕಾರ ಚಲಾಯಿಸೋದವಳು? ನನ್ನ ಪಡಗ್ ನಾನು ಬೈತಾರೆ ಹಿತ್ಲಲ್ಲಿ ನಿಂತ್ಕೊಂಡು ಅವಳಿಗೆ ಕುಳುಕ್ತು, ಅವಳಾಗ ನಾನು ಕುಡ್ ಜಗಳಕ್ಕೆ ಬಂದ್ಲು. ಹುಷಾರು, ಇನ್ನೊಂದ್ಸತಿ ನಾನು ಸುದ್ದಿಗೆ ಬಂದ್ರೆ ಮಾತ್ರ ನಾನು ಸುಮ್ಕೆ ನೋಡಿ ಕತ್ತ ಎತ್ತಕಾಯ್ತಾರ ಮ್ಯಾಕೆ ನನಗೆ ಕತ್ತ ನೂಲ್ಸ್ಬಿಟ್ಲಲ್ಲ. ಎಷ್ಟು ದ್ವೇಷ ಮಡಿಕೊಂಡಿದ್ಲು ಸೊಸೆ ಮೇಲೆ ಇವಳು ದ್ವೇಷ ಮಡಿಕೋಬೇಕಾ? ನನ್ನ ಸಾಯಿಸ್ಬೇಕು, ಅವಳು ಇರ್ಬೇಕು ಅಲ್ವಾ? ಯಾವ ಥರ ಬುದ್ಧಿ ಕಲ್ತಾವಳು ನೋಡು ಅವಳು. ನಿಮ್ಮವ್ವ ಸಾಮಾನ್ಯದವಳಲ್ಲ ಅವಳು.
ಆಯಿತು ಬಾಲೆ, ಕೇಳ್ತೀನಿ ಬಾಲೆ, ಅದು ಯಾಕತ್ ನೂಚುದ್ಲು ಕೇಳ್ತೀನಿ. ನಡ್ಲೆ ನೀನು, ನಡ್ಲೆ ಹಾಸ್ಪಿಟ್ಲ್ಗೆ ಓಟ್ ಬರೋದ ಒಂದು ಇಂಜೆಕ್ಷನ್ ಮಾಡಿಸ್ಕೊಂಡು.
ಯಾವ ಇಂಜೆಕ್ಷನ್ ಬೇಡ, ಏನು ಬೇಡಕ್ಕಂತ ಹೋಗಪ್ಪ. ನಾನು ಇದ್ದೇನು, ಹೋಗು. ನಾನು ಇರಕ್ಕಿರಕ್ಕಂತ ಹೋಗು, ಸಾಯ್ತೀನಿ ಕಣ.
ಮಾತು ಎತ್ತರು ಸಾಕು, ಸಾಯ್ತೀನಿ ಸಾಯ್ತೀನಿ ಅನ್ಬೇಡ ನೀನು. ಏ ನಡ್ಲೆ, ಅದು ಏನಾದ್ರೂ ಆಗಲಿ ನಡ್ಲೆ. ಹೋದ್ರೋಯ್ತು ಒಂದು ಅರ್ಧ ಎಕರೆ ಮಾರ್ಬಿಟ್ಟೆ, ತೀರ್ಸ್ಕೊಳಕತ್ತದ, ತಲೆ ಕೆಡ್ಸ್ಕೊಂಡು. ಈಗೇನು ನಿನ್ಗಿಂತ ಎತ್ಲೆ? ನಡ್ಲೆ, ಸಾಲ ತೀರ್ಸ್ಕೊಳ್ಳೋದು ಮಾರ್ಬಿಟ್ಟು. ಏನು ನಿನ್ಗಿಂತೇನು ಹೆಚ್ಚರ? ಓ, ನಾವು ಅಲ್ಲಿ ಇಲ್ಲೇ ಉತ್ತಾಡಿದ್ರೆ ಸಾಲ ತೀರೋದತ್ಲೆ? ತೀರ್ಸ್ಲೇಬೇಕು ಎಷ್ಟೇ ಆದ್ರೂ. ಒಳ್ಳೆ ನಮ್ಮ ಅವ್ನಿಗೇನು ಬುದ್ಧಿ ಇಲ್ವೇನೋ? ಹೇಳ್ತೀನಿ ನಡಿ, ನೀನು ಅವಳನ್ನ ಇರ್ತಿ ಹೊಡೆಯಕ್ಕೆ ಅಂತ. ಓ, ಅವಳು ಬುದ್ಧಿ ಕಲ್ಸು ಅಂತ ಹೇಳಿದಾರೆ.
ನೀನು ಮಳ್ ಮಳ್ಳಾಗ ಅವನ್ ಮಾತು ಕಟ್ಕೊಂಡು ಕಟ್ಕೊಂಡು ನೀನು ಈಗ ಆರ್ತಿ ನನ್ಗೆ ಗೊತ್ತಕದ್ ನಡಿ ನೀನು.
ಏ, ನಾನು ಯಾಕೆ ಮಾತಾಡ್ಸಕ್ ಹೋಗಾನೆ? ನಾನು ಯಾಕೆ ಮಾತಾಡ್ಸಕ್ ಹೋಗಾನೆ? ಇದೊಳ್ಳೆ ಸರಿ ಆಯ್ತು ಕಲೆ. ಏಯ್, ನಾನು ಮಾತಾಡ್ಸಕ್ಕಿಲ್ಲ ಕಲೆ. ಅವಳು ಅವತ್ತೇ ಸೈನ ಕೊಟ್ಟಿದ್ರು ನಮಗೆ, ನಿಮ್ದೇ ನಾವು ಮನೆ ಮೇಲೆ ಲೋನ್ ತಗೊಂಡು ಆರಾಮಾಗಿ ಸಾಲ ತೀರ್ಸ್ಬೋದಾಗಿತ್ತು. ಇವತ್ತು ಸಾಲಗಾರರೆಲ್ಲ ಮನೆ ತಗ ಬರಂಗಿತ್ತಿಲ್ಲ. ಅವಳಿಂದನೇ ಹದ್ಗೆಟ್ಟೋಗಿರೋದು. ಈಗ ತಿರ್ಗಾ ಅವಳನ್ನ ನಾನು ಮಾತಾಡ್ಸ್ಕೊ ಹೋಗಿದ್ನ? ಅವಳು ಮಾತು ನಾನೇ ಕೇಳಾನೆ. ಓ ಸರಿ ಬಿಡು, ಹಂಗೆ ಮಾತು ಕೇಳಕ್ಕಿಲ್ಲ ಏನೂ ಇಲ್ಲಕ್ಕಂತ. ನೀನು ನಡಿಗ ನೀನು, ನಾನು ಅದೇನು ನೋಡ್ತೀನಿ, ನೀನು ತಲೆಗೆಡ್ಸ್ಕೊಬೇಡ. ಕೇಳ್ತೀನಿ ನಡಿ, ಯಾಕತ್ ಮುರಿದ್ಲು ಅಂತ. ಯಾಕೆ ಮುರಿದ ನಾನು ಇರ್ತೀನಿ ಕತ್ತ ಕಂಪ್ಲೇಂಟ್ ಕೊಡ್ಬೇಕಂತ ಕೇಳ್ತೀನಿ ನಡ್ಲೆ. ಸುಮ್ಮನೆ ಬಿಟ್ಟಾನೆ ಅವಳು ಆಡ್ದಂಗೆ ಆಡ್ಕೊಂಡಿರು ಅಂದ್ಬಿಟ್ಟು. ಓ, ಅವಳೆ ಅವಳು ಕತ್ ನೂರ್ತಕವಳು. ಸರಿ, ಓ ನಾನೇನು ನಾನು ಇರ್ತಿ ಒಂದೇಟು ಹೊಡಿತೀನಿ ನನ್ನ ಕೋಪಕ್ಕೆ. ನಾವು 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 ಸರಿ ಆಯ್ತೀವಿ. ಅವಳ್ಯಾಕೆ ಬರಬೇಕು ನಿನ್ಗೆ ಹೊಡ್ಯಕ್ಕೆ? ಓ, ಏನಂದೆ ಹೇಳಿಗ ನೀನು?
ಏನೂ ಇಲ್ಲ, ನಾನು ಏನು ಅಂದಿಲ್ಲ ಕಣ್ಮರೆ. ಹಿತ್ಲಲ್ಲಿ ಸುಮ್ಮನೆ ಬೋಯ್ತಿದ್ದೆ ನಾನು. ಹಿತ್ಲಲ್ಲಿ ಸುಮ್ಮನೆ ಏನೂ ಇಲ್ಲ. ಅಲ್ಲಿ ಬದನೆಕಾಯಿ ಗಿಡದಲ್ಲಿ ಯಾರೋ ಬದನೆಕಾಯಿ ಕುಯ್ಕೊಂಡ್ಬಿಟ್ಟಿದ್ರು, ಅದಕ್ಕೆ ನಾನು ಬೋಯ್ತಿದ್ದೆ ಕಣ್ಮರೆ. ಅಷ್ಟಕ್ಕೆ ಬಂದ್ಬಿಟ್ಟು ಅಂತೆ ಮುಂಡೆ ಇಂತೆ ಮುಂಡೆ ಕತ್ತೆ ಮುಂಡೆ ಅನ್ಕೊಂಡು ಬೋದಿ ಆಡಿ ಕೊನೆಗೆ ಬೋದಿ ಕತ್ತ ಉಲ್ಸ್ಬಿಟ್ಲಲ್ಲ ನನಗೆ. ನನ್ ಕಂಡ್ರೆ ಎಷ್ಟು ಬೇಸ ಇರೋದು. ಎಲ್ಲೋ ನಾನು ಸತೋಲಿ, ಇನ್ನೊಬ್ಬನ್ನ ಇನ್ನೊಂದು ಎಂತಂದು ಮದುವೆ ಮಾಡಕ್ಕಿರ್ಬೇಕಂತ ಸುಮ್ಕಿರು ಮಾಡ್ತಾಳೆ ನಿಮ್ಮವ್ವ. ನೀನ್ ತಲೆಗೆಡ್ಸ್ಕೊಬೇಡ ನೀನು.
ಏ ಉಂಕದ್ ನಡ್ಲೆ, ಮದುವೆ ಆಗ್ಬೇಕತ್ತೆ ಮದುವೆ. ಈಗ ಈ ವಯಸ್ಸಲ್ಲಿ ನಂಗೆ ಮದುವೆ ಬೇಕತ್ತೆ. ನಡಿ ಸುಮ್ಮನೆ. ಅಯ್ಯೋ, ಎಷ್ಟಾದ್ರೂ ಅಷ್ಟೇ ಆಸ್ತಿನ ಮೆಸರು ಮಾಡಿಸ್ಕೊಂಡು ಈಗ ಸುಬ್ಬಣ್ಣನಿಗೆ ಕೆಂಪಕ್ಕನಿಗೆಲ್ಲ ಅಮ್ಮ ಹೆಂಗೆ ಓಡಾಡ್ಕೊಂಡು ಮಾಡಕ್ಕೆ ಹೋಯ್ತದ ಹಂಗೆ ಮಾಡ್ಲೇಳು ಇವಳುವೆ. ನಮ್ಮ ಹೆಸ್ರಿಗೆ ಆಸ್ತಿ ಇರವ ಬರ್ದು ಬಿಡ್ಲೇಳು. ಒಂದು ಅರ್ಧ ಎಕರೆ ಒಂದು ಕಡೆ ಹೋದ್ರೋಯ್ತವೆ, ಮಾರಾಕೋದು. ಮಾರಾಕ್ಬಿಟ್ಟು ಚಿನ್ನದ ಸಾಲ ತೀರ್ಸ್ಬಿಟ್ಟು ಗಂಡ ಮನೆ ಕಳಿಸ್ಬಾರ್ದ? ಅವೆಣ್ಣ ಅದ್ಗಡ್ಸ್ಕೊಂಡು ಕೂತ್ಕೊಂಡಿಯಾ? ಆಡ್ಕತ್ತಾರ ಜನಗಳು.
ನಾನು ಅದನ್ನೇ ಹೇಳ್ತಾ ಇರೋದು. ಕೇಳ್ಬಿಟ್ಟು ನಿನ್ನ ಹೆಸ್ರಿಗೆ ಬರ್ಸಿಸ್ಕೊ ಆಸ್ತಿಯ.
ಆಯಿತು ನಡಿ, ನೀನು ಯಾಕೆ ತಲೆಗೆಡ್ಸ್ಕೊಂಡು? ನಡ್ಲೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.